ಆತ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಿದ್ದ. ತೆಪ್ಪಗೆ ಇರೋದನ್ನ ಬಿಟ್ಟು ಹುಡುಗಿ ಫೋಟೋ ತೆಗೆದಿದ್ದಾನೆ. ಇದನ್ನು ನೋಡಿ ರೊಚ್ಚಿಗೆದ್ದ ಯುವತಿ ಕಪಾಳ ಮೋಕ್ಷ ಮಾಡಿದ್ದಾಳೆ.
ಮೆಟ್ರೋದಲ್ಲಿ ಹುಡುಗಿರ್ ಫೋಟೋ ತೆಗೆದ, ಕೊನೆಗೂ ಅರೆಸ್ಟ್ ಆದ ಕಿಡಿಗೇಡಿ ಡಾಕ್ಟರ್. ಹೀಗೆ ಅಮಾಯಕನ ತರ ನಿಂತ್ಕೊಂಡಿರೋ ಈತನ ಹೆಸರು ಮಹೇಶ್. ವೃತ್ತಿಯಲ್ಲಿ ಆಯುರ್ವೇದಿಕ್ ಡಾಕ್ಟರ್. ಕಳೆದ ಡಿಸೆಂಬರ್ ಇಪ್ಪತ್ತೈದರಂದು ಮೆಜೆಸ್ಟಿಕ್ನಿಂದ ಜೆಪಿ ನಗರಕ್ಕೆ ಪ್ರಯಾಣ ಬೆಳೆಸಿದ್ದ. ತೆಪ್ಪಗೆ ಮೆಟ್ರೋ ಇಳಿದು ಹೋಗಿದ್ರೆ ಇವತ್ತು ಪೊಲೀಸರ ಅತಿಥಿ ಆಗ್ತಿರ್ಲಿಲ್ಲ. ಇರಲಾರದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಆಗಾಗಿದೆ ಇವನ ಕತೆ. ಕಣ್ಮುಂದೆ ಕಾಣ್ತಿದ್ದ ಹುಡುಗಿರ್ ಫೋಟೋ ತೆಗೆದಿದ್ದಾನೆ. ಈ ವೇಳೆ ಸಡನ್ ಆಗಿ ನೋಡಿದ ಯುವತಿ ಮಹೇಶ್ ಕಪಾಳಕ್ಕೆ ಹೊಡೆದಿದ್ದಾಳೆ. ಕೂಡಲೇ ಸೆಕ್ಯೂರಿಟಿಗೆ ಮಾಹಿತಿ ನೀಡಿದ್ದು ಮಹೇಶನನ್ನು ಜಯನಗರ ಪೊಲೀಸರು ವಶಕ್ಕೆ ಪಡೆದಿದ್ರು.
ಸೆಕ್ಯೂರಿಟಿ ಈ ತರ ಆಗಾದಾಗ ಸೆಕ್ಯೂರಿಟಿ ಕೊಡ್ಲೇಬೇಕು ಹೆಣ್ಮಕ್ಳುಗಳಿಗೆ. ಹೌದು, ಕೊಡ್ಬೇಕು ಕೊಡ್ಬೇಕು. ಯಾಕಂದ್ರೆ ಒಬ್ಬೊಬ್ರು, ಇವಾಗ ನಾನು ಒಬ್ಳೆ ಬಂದಿದ್ದೀನಿ, ಸೇಫ್ಟಿ ಬೇಕೇ ಬೇಕು ನಮ್ಗೆ. ಸೆಕ್ಯೂರಿಟಿ, ಲೇಡಿ ಸೆಕ್ಯೂರಿಟಿ ಬೇಕೇ ಬೇಕು ಅಲ್ವಾ? ಇವಾಗ ಫ್ರೀ ಬಸ್ ಇದ್ರು ನಾವೇನಕ್ಕೆ ಬರ್ತೀವಿ ಮೆಟ್ರೋಗೆ? ಸೇಫ್ಟಿ ಇದೆ ಅಂತ ಬರ್ತೀವಿ. ಈಗ ಮೆಟ್ರೋದಲ್ಲೇ ಸೇಫ್ಟಿ ಇಲ್ಲ ಅಂದಾಗ ಇರ್ಲೇಬೇಕು ಸೇಫ್ಟಿ. ಯಾರು ಲೇಡಿ ಕೊಡ್ಲೇಬೇಕು. ಈ ತರ ಎಲ್ಲ ಆದಾಗ ಬೇಗ ಆಕ್ಷನ್ ತಗೋಬೇಕು ಬೇಕು. ಮಾದಾವರದಿಂದ ಬರ್ತೀನಿ ನಾನು. ಅವತ್ತಿಂದಲೂ ಮೆಟ್ರೋದಲ್ಲೇ ಸೇಫ್ಟಿ ಅಂತಾನೆ ಮೆಟ್ರೋದಲ್ಲೇ ಬರೋದು.
ಮಹೇಶನನ್ನ ವಶಕ್ಕೆ ಪಡೆದು ಮೊಬೈಲ್ ಪರಿಶೀಲನೆ ಮಾಡಿದಾಗ ಹುಡುಗಿರ್ ಫೋಟೋ ತೆಗೆದಿರೋದು ಗೊತ್ತಾಗಿದೆ. ಯುವತಿ ಜೊತೆ ಇಬ್ಬರು ಯುವತಿಯರು ನಿಂತಿದ್ದಾರೆ. ಅದನ್ನ ಬಿಟ್ರೆ ಬೇರೆ ಯಾವುದೇ ಖಾಸಗಿ ಅಂಗಾಂಗಗಳ ಫೋಟೋ ತೆಗೆದಿಲ್ಲ. ಕೊನೆಗೆ ಅಪಾಲಜಿ ಬರೆಸಿಕೊಂಡು ಆರೋಪಿಯನ್ನ ಬಿಟ್ಟು ಕಳಿಸಿದ್ದಾರೆ. ಒಟ್ನಲ್ಲಿ ವೈದ್ಯನಾಗಿರೋ ಮಹೇಶ್ ಯುವತಿಯ ಅನುಮತಿ ಇಲ್ಲದೆ ಫೋಟೋ ತೆಗೆದಿದ್ದು ಅಪರಾಧ. ಇನ್ಮುಂದೆ ಈ ರೀತಿ ಮಾಡದಂತೆ ಪೊಲೀಸರು ಬುದ್ಧಿಮಾತು ಹೇಳಿ ಕಳಿಸಿದ್ದಾರೆ. Manjunath N, crime bureau, news eighteen, Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.